ಅದೇ ದಿನವೇ ಇನ್ನೂ ಒಂದು ಫಂಕ್ಷನ್ ಇತ್ತು, ಅದು ಮುಗಿಸ್ಕೊಂಡು ನಾವು ಇಲ್ಲಿ ಬಂದ್ವಿ. ಇನ್ನು ಫಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಲ್ಲ, ಅದು ಮುಗಿಸ್ಕೊಂಡು ಬಂದ್ವಿ ಇಲ್ಲಿ. ಇಲ್ಲಂತೂ ತುಂಬ ರಶ್, ಅಲ್ಲಾದರೂ ಆ ಥರ ಇತ್ತು, ಇಲ್ಲಂದರೂ ತುಂಬ ಓಡಾಡಲಿಕ್ಕೆ ಆಗ್ತಾಯಿಲ್ಲ ಅಂತ ರಶ್ ಇತ್ತು. ಕಾರುಗಳಂತೂ ನಿಲ್ಸೋಕ್ಕೆ ಜಾಗ ಇರಲಿಲ್ಲ ನಮಗೆ. ಆಮೇಲೆ ಒಂದು ಸ್ವಲ್ಪ ಹಂಗೆ ಮೂವ್ ಮಾಡ್ಕೊಂಡು ಮಾಡಿಕೊಂಡು ಬಂದ್ವಿ. ಬಂದಮೇಲೆ ಒಂದು ಮನೆ ಹತ್ರ ಸ್ವಲ್ಪ ಜಾಗ ಇತ್ತು. ಈ ಮನೆ ಹತ್ರ ಉದ್ದಕ್ಕೆ ಏನೋ ಜಾಗ ಇತ್ತು, ಕಲ್ಲುಗಳು ಹಾಕಿದ್ರು ಮೋರಿ ಮೇಲೆ, ಅಲ್ಲಿ ನಿಲ್ಲಿಸ್ಬಿಟ್ಟು ಆಮೇಲೆ ನಡ್ಕೊಂಡು ಹೋದ್ವಿ. ಈ ಥರ ಊಟ ಎಲ್ಲ ಅರೇಂಜ್ ಮಾಡಿದ್ರು ಅವರು, ಚೆನ್ನಾಗಿತ್ತು ಇಲ್ಲಿ. ಆಮೇಲೆ ಊಟ ಮಾಡಿಕೊಂಡು ಬಂದು ಇದೆಲ್ಲ ಆಚೆ ಆಚೆ ಎಲ್ಲ ಕೂತ್ಕೊಂಡು ಸ್ವಲ್ಪ ಎಲ್ಲ ಅಡಿಕೆಲ್ಲ ಹಾಕ್ಕೊಂಡು, ನಾವು ಹೋಗಿದ್ದೆ ಲೇಟು, ಎಲ್ಲ ಹೋಗಿದ್ರು, ಸ್ವಲ್ಪ ಮಾತಾಡ್ಕೊಂಡು ಆಮೇಲೆ ಒಂದು ಐದು ನಿಮಿಷ ಅಷ್ಟೇ ಇದ್ದು ಬಂದ್ವಿ.